ಎಲ್ರಿಗೂ ನಮಸ್ತೆ. ಕಾರ್ತಿಕ ಮಾಸ ಕಾರ್ತಿಕ ಮಾಸದಲ್ಲಿ ಈ ತಪ್ಪುಗಳನ್ನು ಮಾಡಲೇಬೇಡಿ. ಮಾಡಿದ್ರೆ ಏನಾಗುತ್ತೆ ಅಂದರೆ ಕಷ್ಟದ ಮೇಲೆ ಕಷ್ಟ ಜೀವನ ಸೊ ನಮಗೆ ಬರುತ್ತೆ. ಕಾರ್ತಿಕ ಮಾಸದಲ್ಲಿ ಈ ಒಂದು ನಾಲ್ಕು ತಪ್ಪು ಮಾಡಿದರೆ ಸರ್ವನಾಶ, ಕಟ್ಟಿಟ್ಟ ಬುತ್ತಿ. ಸೊ ಹಾಗಿದ್ರೆ ಕಾರ್ತಿಕ ಮಾಸದಲ್ಲಿ ಅನುಸರಿಸಬೇಕಾದ ಪದ್ಧತಿಗಳೇನು, ನಿಯಮಗಳೇನು, ಹಾಗೆಯೇ ಕಾರ್ತಿಕ ಮಾಸದಲ್ಲಿ ದೀಪಗಳನ್ನು ಬೆಳಗಿಸಿದ್ರೆ ಸೊ ಎಷ್ಟು ಅದೃಷ್ಟ ಪ್ರಾಪ್ತಿಯಾಗುತ್ತದೆ, ಹೇಗೆ ಅನ್ನೋದ್ರ ಬಗ್ಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ವರದಿಯನ್ನು ನೋಡ್ತಾ ಹೋಗೋಣ ಬನ್ನಿ. ಕಾರ್ತಿಕ ಮಾಸದಲ್ಲಿ ಈ ದೀಪಗಳನ್ನು ಮನೆಯಲ್ಲಿ ಬೆಳಗಿಸಿದ್ರೆ, ಈ ಸ್ತೋತ್ರಗಳನ್ನು ಕೇಳಲು ಆರಂಭಿಸಿದರೆ ದಾರಿದ್ರ್ಯ ದೋಷಗಳಿಂದ ಮುಕ್ತರಾಗಿ ಪರಮೇಶ್ವರನ ಅನುಗ್ರಹ ಪ್ರಾಪ್ತಿಯಾಗುತ್ತೆ. ಕಷ್ಟಗಳೆಲ್ಲ ಕಳೆದು ಐಶ್ವರ್ಯ ನೆಮ್ಮದಿ ಸಿಗಲು ಈ ಮಾಸದಲ್ಲಿ ಯಾವೆಲ್ಲ ದೀಪಗಳನ್ನು ಬೆಳಗಿಸಬೇಕೆಂದು ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಸೊ ಮಾಸಗಳಲ್ಲಿ ಶ್ರೇಷ್ಠವಾದ ಮಾಸ ಅಂದರೆ ಅದು ಕಾರ್ತಿಕ ಮಾಸ. ವಿಷ್ಣು ಹಾಗೂ ಶಿವನಿಗೆ ಪ್ರಿಯವಾಗುವ ಪರಮ ಪವಿತ್ರ ಮಾಸ. ಈ ಮಾಸದಲ್ಲಿ ಕೆಲವು ವಿಶೇಷ ದೀಪಗಳನ್ನು ಮನೆಯಲ್ಲಿ ಬೆಳಗಿಸಿದ್ರೆ ದಾರಿದ್ರ್ಯ ದಹನವಾಗುತ್ತೆ. ದೇವರ ಕೃಪೆಯಿಂದ ನೀವು ಅಂದುಕೊಂಡ ಕೆಲಸಗಳು, ಕೋರಿಕೆಗಳು ನೆರವೇರಿ ಅದೃಷ್ಟ ಲಭಿಸುತ್ತೆ. ನಿಮಗೆ ಎಷ್ಟೇ ಕಷ್ಟವಿರಲಿ, ಈ ಮಾಸದಲ್ಲಿ ಸಂಜೆ ಸಮಯದಲ್ಲಿ ದೇವರ ಮುಂದೆ ದೀಪ ಬೆಳಗಿಸಿ ಮೇಲೆ ದಾರಿದ್ರ್ಯ ದಹನ ಸ್ತೋತ್ರವನ್ನು ಕೇಳಿ. ಈ ಕಾರ್ತಿಕ ಮಾಸದಿಂದಲೇ ಈ ಸ್ತೋತ್ರ ಕೇಳಲು ಆರಂಭಿಸಿ. ಜೀವನದಲ್ಲಿ ಚಮತ್ಕಾರಗಳು ನಡೆಯಲು ಸೊ ಶುರುವಾಗುತ್ತೆ. ನೀವು ಯಾವ ಕೆಲಸಕ್ಕೆ ಕೈ ಹಾಕಿದ್ರೂ ಏಳಿಗೆ ಇಲ್ಲ, ಸಾಲಗಳು ತೀರುತ್ತಿಲ್ಲ, ಅನಾರೋಗ್ಯ, ಉದ್ಯೋಗ, ವಿದ್ಯೆ, ಮದುವೆ, ಯಾವುದೇ ಸಮಸ್ಯೆಗಳಿಂದ ಮುಕ್ತಿ ಈ ಸ್ತೋತ್ರ ಕೇಳುವುದರಿಂದ ಸಿಗುತ್ತೆ ಅಂತಲೇ ಹೇಳ್ಬೋದು. ಈ ಮಾಸದಲ್ಲಿ ನಿಂಬೆಹಣ್ಣಿನ ದೀಪಾರಾಧನೆ, ತೆಂಗಿನಕಾಯಿ ದೀಪಾರಾಧನೆ, ನೆಲ್ಲಿಕಾಯಿ ದೀಪಾರಾಧನೆ ಜೊತೆಗೆ ಮಣ್ಣಿನ ದೀಪಗಳಿಂದ ದೀಪಾರಾಧನೆ ಮಾಡಲಾಗುತ್ತೆ. ಈ ಕಾರ್ತಿಕ ಮಾಸದಲ್ಲಿ ದೇವಾಲಯಗಳಲ್ಲಿ ದೀಪಾರಾಧನೆ ಮಾಡಿದರೆ ತುಂಬಾನೇ ಒಳ್ಳೆಯದು. ದೇವಾಲಯಗಳಲ್ಲಿ ಸಾಧ್ಯವಾಗದಿದ್ದರೆ ಸೊ ಮನೆಯಲ್ಲಿಯೇ ವಿಶೇಷ ದೀಪಗಳನ್ನು ಬೆಳಗಿಸಬೇಕು. ನಿತ್ಯ ದೀಪಾರಾಧನೆ ಮಾಡಲು ಸಾಧ್ಯವಾಗದಿದ್ದರೆ ಕಾರ್ತಿಕ ಸೋಮವಾರಗಳಂದು ದೀಪ ಬೆಳಗಿಸಿದರೆ ಅಷ್ಟೇ ಪುಣ್ಯ ಫಲ ಲಭಿಸುತ್ತೆ. ಈ ಮಾಸದಲ್ಲಿ ಬೆಳಗಿಸಬೇಕಾದ ಮೊದಲ ದೀಪವೆಂದರೆ ಅದು ರಾಹುಕಾಲದಲ್ಲಿ ಬೆಳಗುವ ನಿಂಬೆಹಣ್ಣಿನ ದೀಪ. ಈ ದೀಪವನ್ನು ಯಾವುದೇ ಮಾಸದಲ್ಲಾದರೂ ಬೆಳಗಬಹುದು. ಮಂಗಳವಾರ ಅಥವಾ ಶುಕ್ರವಾರ ರಾಹುಕಾಲಗಳಲ್ಲಿ ದೇವಿ ದೇವಾಲಯಗಳಲ್ಲಿ ಬೆಳಗಿಸಿದರೆ ಸೊ ದೇವಿ ಅನುಗ್ರಹದಿಂದ ರಾಹು ದೋಷಗಳು ದೂರವಾಗಿ ಕಠಿಣ ಕಷ್ಟಗಳಿಂದ ಮುಕ್ತಿ ದೊರೆಯುತ್ತದೆ. ಮತ್ತು ಇನ್ನು ಎರಡನೇದಾಗಿ ನೆಲ್ಲಿಕಾಯಿ ದೀಪಾರಾಧನೆ. ಈ ದೀಪಗಳನ್ನು ತುಳಸಿ ಕಟ್ಟೆಯ ಮುಂದೆ ಆಗಿರ್ಬೋದು, ದೇವಾಲಯಗಳಲ್ಲಿ ಆಗಿರ್ಬೋದು ಬೆಳಗಿಸ್ಬೋದು. ಈ ದೀಪ ಬೆಳಗಿಸೋದ್ರಿಂದ ವಾತಾವರಣ ಶುದ್ಧಿಯಾಗಿ ಮಹಾವಿಷ್ಣು, ತುಳಸಿ ಮತ್ತು ಮಹಾ ಲಕ್ಷ್ಮಿಯ ಅನುಗ್ರಹ ಪ್ರಾಪ್ತಿಯಾಗುತ್ತೆ. ಹಣಕಾಸು ಆರೋಗ್ಯದ ಸಮಸ್ಯೆಗಳೆಲ್ಲ ದೂರವಾಗುತ್ತದೆ. ಮೂರನೇದಾಗಿ ತೆಂಗಿನಕಾಯಿ ದೀಪಾರಾಧನೆ. ಈ ದೀಪವನ್ನು ಶಿವನ ದೇಗುಲಗಳಲ್ಲಿ ಅಥವಾ ಮನೆಯಲ್ಲಿ ಶಿವನ ಫೋಟೋ ಮುಂದೆ ಬೆಳಗಿಸಿದರೆ ದೇವರಿಗೆ ಹೊಡೆದ ತೆಂಗಿನಕಾಯಿಯ ಹೋಳುಗಳನ್ನೇ ಒಂದು ತಟ್ಟೆಯ ಮೇಲೆ ಅಕ್ಕಿ ಹಾಕಿ ಅದರ ಮೇಲಿಟ್ಟು ಎಳ್ಳೆಣ್ಣೆ ಅಥವಾ ತುಪ್ಪ ಬಳಸಿ ಹಚ್ಬೋದು. ತೆಂಗಿನಕಾಯಿ ದೀಪಾರಾಧನೆ ಕಾರ್ತಿಕ ಮಾಸದಲ್ಲಿ ಬೆಳಗೋದ್ರಿಂದ ಮನಸ್ಸಿನ ಎಲ್ಲ ಕೋರಿಕೆಗಳು ಶೀಘ್ರವಾಗಿ ನೆರವೇರುವುದರ ಜೊತೆಗೆ ಪರಮೇಶ್ವರ ಸಂಪೂರ್ಣ ಅನುಗ್ರಹ ಪ್ರಾಪ್ತಿಯಾಗುತ್ತದೆ. ಪದ್ಮ ಪುರಾಣದಲ್ಲಿ ಈ ತೆಂಗಿನಕಾಯಿ ದೀಪಾರಾಧನೆ ಬಗ್ಗೆ ಉಲ್ಲೇಖವೇ ಇದೆ. ಕಾರ್ತಿಕ ಮಾಸದಲ್ಲಾಗಲಿ ಯಾವುದೇ ಮಾಸದಲ್ಲಾಗಲಿ ಮಣ್ಣಿನ ದೀಪಗಳನ್ನೇ ಶ್ರೇಷ್ಠ. ಮನೆ ಮುಂದೆ ಯಾವುದೇ ಕಾರಣಕ್ಕೂ ಆಧುನಿಕ ಕಾಲದಿಂದಲೂ ಬಂದಿರುವ ಪ್ಲಾಸ್ಟಿಕ್ ದೀಪಗಳನ್ನು, ಈ ಕಾಲದಲ್ಲಿ ಬಂದಿರುವ ಪ್ಲಾಸ್ಟಿಕ್ ದೀಪಗಳನ್ನು, ನೀರು ಹಾಕಿ ಉರಿಯುವ ದೀಪಗಳನ್ನು ಬೆಳಗಿಸಬೇಡಿ. ನಮ್ಮ ಪದ್ಧತಿ ಆಚಾರ ವಿಚಾರಗಳನ್ನು ತಪ್ಪದೆ ಪಾಲಿಸಿ. ಕಾರ್ತಿಕ ಮಾಸದಲ್ಲಿ ಸೋಮವಾರದಂದು ಉಪವಾಸ ಇದ್ದರೆ ತುಂಬ ಒಳ್ಳೆಯದು. ಕೆಲವರಿಗೆ ಉಪವಾಸವಿದ್ದಾಗ ದೇವಾಲಯಗಳಲ್ಲಿ ನೀಡುವ ಪ್ರಸಾದ ಸ್ವೀಕರಿಸಬಹುದಾ ಬಹುದಾ ಎಂಬ ಪ್ರಶ್ನೆ ಕೇಳ್ತೀರಿ. ಸೊ ಗೋಮುದ್ರೆ ಎಲ್ಲಿ ಎಷ್ಟು ಪ್ರಸಾದ ಬರುತ್ತದೆ, ಎರಡು ಬೆರಳಿನಲ್ಲಿ ಸಿಗುವಷ್ಟು ಪ್ರಸಾದ ಸೇವಿಸಿ ಉಳಿದ ಪ್ರಸಾದವನ್ನೇ ಮನೆಗೆ ತಂದು ಉಳಿದವರಿಗೆ ತಿನ್ನಲು ನೀಡಬೇಕು. ಪ್ರಸಾದವು ಕೂಡ ಭಗವಂತನ ಅನುಗ್ರಹವಾಗಿರುತ್ತದೆ. ಕಾರ್ತಿಕ ಮಾಸದಲ್ಲಿ ಬೆಳಗಿಸಬೇಕಾದ ಮುಖ್ಯ ದೀಪವೆಂದರೆ ಅದು ಮುನ್ನೂರ ಅರವತ್ತೈದು ಬತ್ತಿಗಳ ದೀಪ. ಈ ದೀಪಗಳನ್ನು ಕಾರ್ತಿಕ ಪೌರ್ಣಿಮೆಯ ದಿನ ಬೆಳಗಿಸಬೇಕು. ಸೊ ಏಕೆಂದರೆ ಕಳೆದ ಕಾರ್ತಿಕ ಪೌರ್ಣಿಮೆಯಿಂದ ಈ ಕಾರ್ತಿಕ ಪೌರ್ಣಿಮೆ ಅಂದರೆ ಒಂದು ವರ್ಷದಲ್ಲಿ ಯಾವುದಾದರೂ ದಿನಗಳನ್ನು ನಿತ್ಯ ದೀಪಾರಾಧನೆ ಮಾಡಲು ಸಾಧ್ಯವಾಗದಿದ್ದರೆ, ಸ್ತ್ರೀಯರ ಮುಟ್ಟಿನ ಸಮಸ್ಯೆಗಳು ಬಂದಿದ್ರೆ, ತಿಳಿದು ತಿಳಿಯದೆ ದೀಪಾರಾಧನೆ ಏನಾದರೂ ತಪ್ಪಾಗಿದ್ರೆ ಆ ಎಲ್ಲ ದೋಷಗಳು ದೂರವಾಗಲು ಈ ಮುನ್ನೂರ ಅರವತ್ತೈದು ಬತ್ತಿಗಳ ದೀಪಾರಾಧನೆಯನ್ನು ಮಾಡಿದರೆ ವರ್ಷದ ಅಷ್ಟೂ ದಿನ ದೀಪಗಳನ್ನು ಬೆಳಗಿಸಿದ ಪುಣ್ಯ ಫಲ ಪ್ರಾಪ್ತಿಯಾಗುತ್ತೆ. ಸೊ ಈ ದೀಪವನ್ನು ದೇವಾಲಯದಲ್ಲಿ, ವಿಷ್ಣು ದೇವರ ಆಲಯದಲ್ಲಿ ಅಥವಾ ಮನೆಯಲ್ಲಿಯ ಕಾರ್ತಿಕ ಹುಣ್ಣಿಮೆಯ ದಿನ ಬೆಳಗಿಸ್ಬೋದು. ಸೊ ಸಿಟಿಗಳಲ್ಲಿ ಮುನ್ನೂರ ಅರವತ್ತೈದು ಬತ್ತಿಗಳು ಸಿಗುತ್ತದೆ. ಸ್ವಂತ ನಿಮಗೆ ಈ ಮುನ್ನೂರ ಅರವತ್ತೈದು ಬತ್ತಿಗಳ ದೀಪ ತಯಾರಿಸಲು ಬಂದರೆ ಬೇಕಿದ್ರೂ ನೀವು ಕೂಡ ಮಾಡ್ಕೋಬೋದು. ಈ ಕಾರ್ತಿಕ ಮಾಸದಲ್ಲಿ ನೆಲ್ಲಿಕಾಯಿ ಮರದ ಕೆಳಗೆ ಕುಂಬಳಕಾಯಿ ದಾನ ಮಾಡಿದರೆ ತುಂಬಾನೇ ಒಳ್ಳೆಯದು. ವಸ್ತ್ರದಾನ ಮಾಡಿದರೆ ಅಶ್ವಮೇಧ ಯಾಗ ಮಾಡಿದಂತಹ ಅಖಂಡ ಪುಣ್ಯಫಲ ಪ್ರಾಪ್ತಿಯಾಗುತ್ತದೆ. ಕಾರ್ತಿಕ ಮಾಸದಲ್ಲಿ ಅನ್ನದಾನನು ಮಾಡಿದ್ರೆ ಸಾವಿರ ಆನೆಗಳನ್ನು ದಾನ ಮಾಡಿದ ಫಲ, ಕುದುರೆಗಳ ದಾನ ಮಾಡಿದ ಫಲಕ್ಕಿಂತ, ಗೋವುಗಳ ದಾನ ಮಾಡಿದ ಫಲಕ್ಕಿಂತ, ಬಂಗಾರ ದಾನ ಮಾಡಿದ ಫಲಕ್ಕಿಂತ, ಭೂಮಿಯ ದಾನ ಮಾಡಿದ ಫಲಕ್ಕಿಂತ ವಿದ್ಯಾದಾನ ಮಾಡಿದ ಫಲಕ್ಕಿಂತ ಕಾರ್ತಿಕ ಮಾಸದಲ್ಲಿ ಮಾಡುವ ಅನ್ನದಾನ ತುಂಬ ದೊಡ್ಡದು ಎಂದು ಸ್ಕಂದ ಪುರಾಣದಲ್ಲಿ ತಿಳಿಸಲಾಗಿದೆ. ಸರ್ವದಾನಗಳಿಂದ ಶ್ರೇಷ್ಠ ಈ ಮಾಸದಲ್ಲಿ ಯಾವ ದಿನವಾದರೂ ಸರಿ, ಎಲ್ಲಿ ಯಾರಿಗಾದರೂ ಸರಿ ಮರೆಯದೆ ಅನ್ನದಾನ ಮಾಡಿ ಸಕಲ ಪುಣ್ಯವನ್ನು ಪಡೆಯಿರಿ. ಹಾಗೆ ಹಾಗಾಗಿಯೇ ಈ ಮಾಸದಲ್ಲಿ ನಿಂಬೆಹಣ್ಣಿನ ಚಿತ್ರಾನ್ನವನ್ನು ಯಾವುದಾದರೂ ದೇಗುಲಗಳಲ್ಲಿ ಭಕ್ತರಿಗೆ ದಾನ ಮಾಡಿದರೆ, ನಿಂಬೆಹಣ್ಣಿನ ಚಿತ್ರಾನ್ನ ಹಂಚಿದರೆ ರಾಹು ಕೇತು ದೋಷಗಳು ಕೂಡ ದೂರವಾಗುತ್ತದೆ. ನಿಂಬೆಹಣ್ಣು ರಾಹು ಕೇತುವಿಗೆ ಸಂಕೇತ. ಎಷ್ಟೋ ಜನರಿಗೆ ರಾಹು ಕೇತು ದೋಷವಿದ್ದೇ ಇರುತ್ತದೆ. ಅದರಿಂದ ಮರೆಯದೆ ಈ ಮಾಸದಲ್ಲಿ ನಿಂಬೆಹಣ್ಣಿನ ಚಿತ್ರಾನ್ನವನ್ನು ಭಕ್ತರಿಗೆ ಹಂಚಿ. ಸೊ ಹಾಗೆಯೇ ಶಿವನ ದೇಗುಲಗಳಲ್ಲಿ ದೀಪಗಳ ದಾನ, ವಿಭೂತಿ ದಾನ ಮಾಡಿದರೆ ತುಂಬಾನೇ ಉತ್ತಮ. ಗೋಧಿ ಹಿಟ್ಟು ಅಥವಾ ಅಕ್ಕಿ ಹಿಟ್ಟಿಗೆ ಸ್ವಲ್ಪ ಹಾಲು, ಬೆಲ್ಲದ ಪಾಕ ಬೆರೆಸಿ ಹಿಟ್ಟಿನ ದೀಪ ತಯಾರಿಸಿ ಶಿವನ ದೇಗುಲದಲ್ಲಿ ಆಲದ ಮರದ ಕೆಳಗೆ, ಅರಳಿ ಮರದ ಕೆಳಗೆ, ನೆಲ್ಲಿಕಾಯಿ ಮರದ ಕೆಳಗೆ ಅಥವಾ ನದಿಯ ತೀರದಲ್ಲಿ ಬ್ರಾಹ್ಮಣರಿಗೆ ತಾಂಬೂಲ ದಕ್ಷಿಣೆ ಸಮೇತವಾಗಿ ದಾನವಾಗಿ ನೀಡಬೇಕು. ನೀವು ಈ ದಾನ ನೀಡುವ ದೀಪದಲ್ಲಿ ಒಂದು ಬತ್ತಿ ಹಾಕಿ ಎಳ್ಳೆಣ್ಣೆ ಹಾಕಿ ದಾನ ಮಾಡಿದರೆ ಪಾಪಗಳು ನಶಿಸುತ್ತವೆ. ನಾಲ್ಕು ಬತ್ತಿಗಳನ್ನು ಹಾಕಿ ದೀಪದಾನ ಮಾಡಿದರೆ ರಾಜಯೋಗ ಪ್ರಾಪ್ತಿಯಾಗುತ್ತದೆ. ಹತ್ತು ದೀಪಗಳನ್ನು ಹಾಕಿ ದೀಪ ಬೆಳಗಿಸಿದರೆ ದಾನ ಮಾಡಿದರೆ ಸೊ ಚಕ್ರವರ್ತಿಯಂತಹ ಅದೃಷ್ಟ ಪ್ರಾಪ್ತಿಯಾಗುತ್ತದೆ. ಈ ಮಾಸದಲ್ಲಿ ನದಿ ನದಿಯ ತಿಥಿ ದಿನ ದೀಪದಾನ ಮಾಡಿದರೆ ಹಣಕಾಸಿನ ವಿಚಾರದಲ್ಲಿ ವಿಶೇಷ ಅದೃಷ್ಟ ಪ್ರಾಪ್ತಿಯಾಗುತ್ತದೆ. ದೀಪದಾನವನ್ನು ಕಾರ್ತಿಕ ಮಾಸದಲ್ಲಿ ದಾನ ಮಾಡಿದರೆ ಮನಃಶಾಂತಿ, ಅದೃಷ್ಟ, ಉತ್ತಮ ಆರೋಗ್ಯ, ಮನಸ್ಸಿನ ಕೋರಿಕೆ ಈಡೇರುತ್ತದೆ. ಶಿವನ ಕೇಶವರ ಅನುಗ್ರಹ ಕೂಡ ಪ್ರಾಪ್ತಿಯಾಗುತ್ತದೆ. ಮತ್ತೊಂದು, ಕಾರ್ತಿಕ ಮಾಸದಲ್ಲಿ ಈ ತಪ್ಪುಗಳನ್ನು ಎಂದೂ ಕೂಡ ಮಾಡಬೇಡಿ. ಇದರಿಂದ ಮತ್ತಷ್ಟು ಕಷ್ಟಗಳು ಕೂಡ ದೋಷ ದೋಷಗಳು ಕೂಡ ಹೆಚ್ಚಾಗುತ್ತದೆ. ಈ ಮಾಸದಲ್ಲಿ ಶ್ರೇಷ್ಠ ಮಾಸ, ಪವಿತ್ರ ಮಾಸ ಎಂದು ಕೂಡ ಕಾರ್ತಿಕ ಮಾಸವನ್ನು ಕರೆಯಲಾಗುತ್ತದೆ. ಈ ಮಾಸವು ಸಾಕ್ಷಾತ್ ಪರಮೇಶ್ವರನಿಗೆ ಅತ್ಯಂತ ಪ್ರಿಯವಾದ ಮಾಸವಾಗಿದೆ. ಈ ಮಾಸದಲ್ಲಿ ಮಾಡಲೇಬಾರದ ಕೆಲವು ತಪ್ಪುಗಳನ್ನು ಯಾವುದೆಂದರೆ, ಸೊ ಕಾರ್ತಿಕ ಮಾಸದಲ್ಲಿ ಪ್ರದೋಷ ಕಾಲದಲ್ಲಿ ಅಂದರೆ ಸಂಜೆಯ ಸಮಯದಲ್ಲಿ ಮಲಗಬಾರ್ದು. ಯಾವ ಸಮಯದಲ್ಲಾದರೂ ಸಂಜೆ ಸಮಯದಲ್ಲಿ ನಿದ್ರಿಸಬಾರದು. ಆದರೆ ಕಾರ್ತಿಕ ಮಾಸದಲ್ಲಂತೂ ಸಂಜೆ ಮಲಗಬಾರದೆಂದು ಈ ಸಮಯದಲ್ಲಿ ಶಿವನು ಸಂಚಾರ ಮಾಡುತ್ತಿರ್ತಾನೆ ಎಂಬ ವಿಶೇಷ ನಂಬಿಕೆ ಇದೆ. ಆದ್ದರಿಂದ ಸಂಜೆ ಸಮಯ ನಿದ್ರಿಸಬೇಡಿ. ಸೊ ಈ ಮಾಸದಲ್ಲಿ ಮಾಂಸಾಹಾರವನ್ನು ಸೇವಿಸಲೇಬಾರದು. ಶಿವನಿಗೆ ಪ್ರಿಯವಾದ ಈ ಮಾಸದಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ ಕೂಡ ಸೇವಿಸಬಾರದೆಂದು ಹೇಳಲಾಗುತ್ತದೆ. ಈ ಮಾಸದಲ್ಲಿ ಉಪ್ಪು, ಹುಳಿ, ಖಾರ ಕಡಿಮೆ ಸ್ವೀಕರಿಸಬೇಕು. ಅಷ್ಟಮಿ ದಿನ ಕಾಯಿ ಹಾಕಿ ಮಾಡಿದ ಆಹಾರ ಅಥವಾ ತೆಂಗಿನಕಾಯಿಯನ್ನು ಸ್ವೀಕರಿಸಬಹುದು. ಈ ಮಾಸದಲ್ಲಿ ಮದ್ಯಪಾನ ಮಾಡ್ಲ ಮಾಡಲೇಬಾರ್ದು. ಇದಕ್ಕಿಂತ ದೊಡ್ಡ ತಪ್ಪು ಮತ್ತೊಂದಿಲ್ಲ. ಕುಡಿತ ಬಿಡಲು ಸಾಧ್ಯವಾಗದಿದ್ದರೆ ಶಿವಲಿಂಗಕ್ಕೆ ರುದ್ರಾಭಿಷೇಕ ಮಾಡುತ್ತಾ ನಮಸ್ಕಾರ ಮಾಡಿಕೊಳ್ಬೇಕು. ಇದರಿಂದ ಕುಡಿತ ಬಿಡಲು ಕೂಡ ಸೊ ದಾರಿಯಾಗುತ್ತೆ. ಯಾರು ಕಾರ್ತಿಕ ಮಾಸದಲ್ಲಿ ಮಾಂಸಾಹಾರ ಬಿಡ್ತಾರೋ ಆ ಮಾಂ ಆ ಮಾಸದಲ್ಲಿ ಸೊ ಭಕ್ತಿ ಶ್ರದ್ಧೆಯಿಂದ ಆಚರಿಸ್ತಾರೋ, ಬ್ರಹ್ಮಚರ್ಯ ಪಾಲಿಸ್ತಾರೋ ಅಂಥವರಿಗೆ ಜನ್ಮ ಜನ್ಮಗಳಿಂದ ಅಂಟಿಕೊಂಡು ಬರುವ ದಾರಿದ್ರ್ಯ ಪಾಪಗಳು ನಶಿಸಿ ಹೋಗ್ತದೆ ಎಂದು ಪದ್ಮಪುರಾಣದಲ್ಲಿ ಉಲ್ಲೇಖವಿದೆ. ಪ್ರದೋಷ ಕಾಲದಲ್ಲಿ ಮರೆತು ಕೂಡ ಗಂಡ ಹೆಂಡತಿ ಸೇರ್ಬಾರ್ದು ಸೇರಬಾರ್ದು. ಸೊ ಸಂಜೆ ಸಮಯದಲ್ಲಿ ಕಾರ್ತಿಕ ಮಾಸದಲ್ಲಿ ಶೃಂಗಾರ ಮಾಡಬಾರ ಮಾಡಲೇಬಾರ್ದು. ಹೀಗಾಗಿ ತಿಳಿದ ಹಾಗೆ ಕಾರ್ತಿಕ ಮಾಸ ಪ್ರದೋಷ ಸಮಯದಲ್ಲಿ ಶಿವ ಸಂಚಾರ ಇರುತ್ತದೆ. ಕಾರ್ತಿಕ ಮಾಸದಲ್ಲಿ ಶಿವ ವಿಷ್ಣು ಇಬ್ಬರನ್ನೂ ಪ್ರೀತಿಸಬೇಕು, ಇಬ್ಬರನ್ನು ಪೂಜಿಸಬೇಕು. ಕೆಲವರು ವಿಷ್ಣುವನ್ನು ಮಾತ್ರ ಪೂಜಿಸಿ ಶಿವನನ್ನು ಮರೀತಾರೆ, ಇನ್ನು ಕೆಲವರು ಶಿವನ ಪೂಜೆ ಮಾಡಿ ವಿಷ್ಣುವನ್ನು ಮರೀತಾರೆ. ಹೀಗೆ ಮಾಡಬಾರ್ದು. ಶಿವ ವಿಷ್ಣು ಇಬ್ಬರನ್ನು ಒಂದೇ ವಿಧಾನವಾಗಿ ಪೂಜಿಸಬೇಕು. ಕಾರ್ತಿಕ ಮಾಸದಲ್ಲಿ ನೆಲ್ಲಿಕಾಯಿ ಸೇವಿಸಿದರೆ ತುಂಬ ಒಳ್ಳೆಯದು. ಆದರೆ ರವಿವಾರದ ದಿನ, ಭಾನುವಾರದ ದಿನ ಯಾವುದೇ ಕಾರಣಕ್ಕೂ ನೆಲ್ಲಿಕಾಯಿ ಹಾಗೂ ತೆಂಗಿನಕಾಯಿ ಸೇವಿಸಬಾರ್ದು. ದ್ವಾದಶಿ ದಿನ ಕಾರ್ತಿಕ ಮಾಸದಲ್ಲಿ ತಲೆಗೆ ಅಥವಾ ದೇಹಕ್ಕೆ ಎಣ್ಣೆ ಹಚ್ಚಿಕೊಂಡು ನೀವು ಸ್ನಾನ ಮಾಡಬೇಕು. ಕಾರ್ತಿಕ ಮಾಸದಲ್ಲಿ ನಿಯಮ ಉಲ್ಲೇಖನೆ ಮಾಡುವವರಿಗೆ ಮುಂದಿನ ಜನ್ಮದಲ್ಲಿ ಊರಿನೊಳಗೆ ತಿರುಗುವ ಹಂದಿಯಾಗಿ ಜನ್ಮಿಸುತ್ತಾರೆಂದು ಪುರಾಣಗಳಲ್ಲಿ ಉಲ್ಲೇಖವಿದೆ. ಕಾರ್ತಿಕ ಮಾಸವು ಪವಿತ್ರವಾದದ್ದು ಎಂಬ ಅರ್ಥದಲ್ಲಿ ಹರಿಹರದ ಪೂಜೆ ಮಾಡುವವರು ಸೊ ಕೆಲವು ನಿಯಮಗಳನ್ನು ತಪ್ಪದೇ ಪಾಲಿಸಬೇಕು. ಸೊ ಇದಿಷ್ಟು ಈ ಕಾರ್ತಿಕ ಮಾಸದ ವಿಶೇಷವಾಗಿ ತಿಳ್ ತಿಳಿಸಿದ್ದೀನಲ್ವ. ಸೊ ಹಾಗೆಯೇ ಈ ಮಾಸದಲ್ಲಿ ದಾನಗಳಿಗೆ ಹೆಚ್ಚು ಮಹತ್ವವಿದೆ. ಈ ಮಾಸದಲ್ಲಿ ಅನ್ನದಾನ ಮಾಡಿದರೆ ಎಷ್ಟೋ ಸಾವಿರ ಆನೆಗಳನ್ನು ದಾನ ಮಾಡಿದ, ಎಷ್ಟೋ ಸಾವಿರ ಗೋದಾನ ಮಾಡಿದ, ಎಷ್ಟೋ ವಸ್ತ್ರದಾನ ಮಾಡಿದ, ಅಶ್ವದಾನ ಮಾಡಿದ ಪುಣ್ಯಕ್ಕಿಂತ ಹೆಚ್ಚು ಪುಣ್ಯ ಲಭಿಸುತ್ತೆ ಅಂತ ಸ್ಕಂದ ಪುರಾಣದಲ್ಲಿ ಹೇಳ್ತಾರೆ. ಈ ಕಾರ್ತಿಕ ಮಾಸದಲ್ಲಿ ದೀಪದಾನ ಮಾಡಬೇಕು. ದೀಪಗಳನ್ನು ಬೆಳಗಿಸಿ ಅರಳಿ ವೃಕ್ಷದ ಮುಂದೆ, ದೇಗುಲದ ಆವರಣದಲ್ಲಿ ಅಥವಾ ಮನೆಯಲ್ಲಿಯೇ ದೀಪ ಬೆಳಗಿಸಿ ದಾನ ಮಾಡಬೇಕು. ಇದರಿಂದ ಜನ್ಮ ಜನ್ಮಗಳ ಪಾಪ ಕಳೆಯುತ್ತೆ. ಈ ಕಾರ್ತಿಕ ಮಾಸದಲ್ಲಿ ಏಕಾದಶಿ ದಿನದಲ್ಲಿ ತೆಂಗಿನಕಾಯಿಯನ್ನು ವಿಷ್ಣು ದೇವರ ಆಲಯದಲ್ಲಿ ದಕ್ಷಿಣೆ ತಾಂಬೂಲ ಸಮೇತ ದಾನ ಮಾಡಿದರೆ ಮಕ್ಕಳಿಗೆ ಇರುವ ಅಪಮೃತ್ಯು ದೋಷಗಳು ದೂರವಾಗುತ್ತದೆ. ಕಳೆದ ಜನ್ಮದ ಪಾಪಗಳು ಕೂಡ ದೂರವಾಗುತ್ತದೆ. ಈ ಕಾರ್ತಿಕ ಮಾಸದಲ್ಲಿ ಗೋಮಾತೆಗೆ ತಿನ್ನಲು ಹಸಿರು ಹುಲ್ಲು, ಒಣ ಹುಲ್ಲು ಯಾವುದಾದರೂ ಸರಿ ತಿನ್ನಲು ನೀಡಿದರೆ ಅಥವಾ ಗೋಶಾಲೆಗಳಿಗೆ ಗೋಗಳನ್ನು ತಿನ್ನಿಸಲು ಧನ ಸಹಾಯ ಮಾಡಿದರೆ ಅದರಿಂದ ಸಿಗುವ ಪುಣ್ಯವನ್ನು ಸ್ವತಃ ಬ್ರಹ್ಮ ದೇವನಿಗೂ ಸಾಧ್ಯವಿಲ್ಲ ಎಂದು ಸ್ಕಂದ ಪುರಾಣದಲ್ಲಿ ಹೇಳುತ್ತದೆ. ಸೊ ಇಲ್ಲಿ ತಿಳಿಸಿರುವ ನಿಯಮಗಳನ್ನು ಪಾಲಿಸಲು ಸಾಧ್ಯವಾಗಿಲ್ಲವೆಂದರೆ ಕನಿಷ್ಠ ನಿಯಮಗಳನ್ನಾದರೂ ಪಾಲಿಸಬೇಕು. ಕಾರ್ತಿಕ ಮಾಸದಲ್ಲಿ ಈ ನಿಯಮಗಳನ್ನು ಪಾಲಿಸಿ ಈ ದಾನಗಳನ್ನು ಮರೆಯದೇ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತೀನಿ. ಮತ್ತೊಂದಷ್ಟು ಇನ್ನೊಂದಷ್ಟು ವಿಡಿಯೋದೊಂದಿಗೆ ಮತ್ತೆ ವಿಶೇಷವಾಗಿ ತಿಳಿಸ್ತಾ ಹೋಗ್ತೀನಿ ಫ್ರೆಂಡ್ಸ್. ಹೀಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಎಲ್ಲ ನೋಟಿಫಿಕೇಷನ್ನು ಬರಬೇಕು ಅಂತ ಹೇಳಿದ್ರೆ ಬೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಸೊ ಹಾಗೆಯೇ ಮುಂದಿನ ಒಂದು ವ್ಲಾಗಲ್ಲಿ ವಿಶೇಷವಾಗಿ ತಿಳಿಸ್ತೀನಿ. ಸೊ ನಮಸ್ತೆ ಎಲ್ಲರಿಗೂ. ಸೊ ಕಾರ್ತಿಕ ಮಾಸದ ಶುಭಾಶಯಗಳು ಅಂತೇಳಿ ಮತ್ತೊಮ್ಮೆ ಮಗದೊಮ್ಮೆ ತಿಳಿಸ್ತಾ ಇದ್ದೀನಿ. ಸೊ ನಮಸ್ತೆ.